ತಾಯಿ ಗರುಡವ್ವ.
ನಿಮ್ಮ
ಕಾಡ್ತಿದೆ. ಅವತ್ತು ನನ್ನ ಹತ್ರ ದುಡ್ಡೇನಾದ್ರೂ ಇದ್ದಿದ್ರೆ.
ಎಸ್, ಇವತ್ತು ಬೆಳಿಗ್ಗೆ ಒಂದು ಪ್ರೋಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಹನುಮಂತು ಅವರು ಆ್ಯಕ್ಚುಲಿ ಟ್ರೋಫಿಯನ್ನು ಗರುಡವ್ವ ಅಂದರೆ ದೇವರಿಗೆ ದೇವರ ಸಮಾನವಾಗಿ ಅವರು ಹೋಲಿಕೆಯನ್ನು ಮಾಡ್ತಾರೆ. ಆ್ಯಕ್ಚುಲಿ ಇಲ್ಲಿ ಏನೇನು ನಡೀತು ಅನ್ನೋದನ್ನು ಖಂಡಿತವಾಗಿ ತಿಳಿಸ್ತಾ ಹೊರಡ್ತೇನೆ. ಹನುಮಂತು ಅವರು ಏನು ಹೇಳ್ತಾರೆ, ಬೇರೆಯವರು ಏನು ಹೇಳ್ತಾರೆ ಎಲ್ಲವನ್ನೂ ಕೂಡ ಇವತ್ತು ನಾನು ನಿಮಗೆ ತಿಳಿಸ್ತಾ ಹೊರಡ್ತೇನೆ. ಆ್ಯಕ್ಚುಲಿ ಏನಾಗಿದೆ ಅಂತಂದರೆ, ಈಗ ಟ್ರೋಫಿ ಏನಿದೆ, ಈ ಒಂದು ಟ್ರೋಫಿಯನ್ನು ನೋಡಿ ನಿಮ್ಮ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಳ್ಳಿ ಅಂತ ಆ್ಯಕ್ಚುಲಿ ಬಿಗ್ ಬಾಸ್ ಅವರು ಹೇಳಿದರೆ ಟ್ರೋಫಿ ಮುಂದ್ಗಡೆ ಇರುತ್ತೆ. ಆ್ಯಕ್ಚುಲಿ ಇಲ್ಲಿ ಇಬ್ಬರ ಭಾವನೆಗಳು ತುಂಬ ಅಂದರೆ ತುಂಬ ಚೆನ್ನಾಗಿ ವ್ಯಕ್ತಪಡಿಸಿದ್ರು, ಮನಸ್ಸಿಗೆ ಮುಟ್ಟಿದು ಅಂತ ಹೇಳ್ಬೋದು. ಆ ಇಬ್ಬರು ಯಾರು ಅಂತಂದರೆ ಆ್ಯಕ್ಚುಲಿ ನೀವು ನೋಡಿರ್ಬೋದು, ಫಸ್ಟ್ ಬರ್ತಕ್ಕಂಥದ್ದು ನಮ್ಮ ಹನುಮಂತು ಅವರು, ಆನಂತರ ರಜತ್ ಅವರು ಬರ್ತಾರೆ, ಮಂಜಣ್ಣ ಬರ್ತಾರೆ, ಎಲ್ಲರೂ ಬರ್ತಾರೆ. ಆದರೆ ನೀವು ನೋಡಿರ್ಬೋದು, ಇಲ್ಲಿ ತ್ರಿವಿಕ್ರಮ್ ಅವರು ಹೇಳ್ತಾರೆ, ಗರುಡವ್ವ ಟ್ರೋಫಿಯೇ, ನೀನು ನಿನ್ನ ಎರಡು ರೆಕ್ಕೆಗಳನ್ನು ನನಗೆ ಕೊಡು, ನಾನು ಒಬ್ಬ ಸ್ಟಾರ್ ಆಗಿ ಬೆಳೆಯುವಂಥ ಆಸೆ ಇದೆ, ಅದನ್ನು ಈಡೇರಿಸ್ಕೊಳ್ತೀನಿ ಅಂತ ಹೇಳ್ತಾರೆ. ಅಂದರೆ ಅವರಿಗೆ ಸ್ಟಾರ್ ಆಗೋಕೆ ಈ ಒಂದು ಟ್ರೋಫಿಯ ಅವಶ್ಯಕತೆ ಇದೆ ತ್ರಿವಿಕ್ರಮ್ ಅವ್ರಿಗೆ. ಆದರೆ ಇಲ್ಲಿ ಇಬ್ಬರ ಭಾವನೆಗಳು ತುಂಬ ಅಂದರೆ ತುಂಬ ಚೆನ್ನಾಗಿ ವ್ಯಕ್ತಪಡಿಸಿದ್ರು. ಒಂದು ಹನುಮಂತು ಅವರು, ಇನ್ನೊಂದು ಭವ್ಯಗೌಡ ಅವರು. ಫಸ್ಟು ಭವ್ಯಗೌಡ ಅವ್ರದ್ದು ಹೇಳ್ಬಿಡ್ತಾನೆ. ಭವ್ಯಗೌಡ ಅವರು ಹೇಳ್ತಾರೆ, ಈ ಟ್ರೋಫಿಯ ಜೊತೆಗೆ ಇದರ ಜೊತೆ ಬರ್ತಕ್ಕಂಥ 50 ಲಕ್ಷನೂ ಕೂಡ ನನಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನಮ್ಮ ತಂದೆಯವರು ಕೆಳಗಡೆ ಬಿದ್ದು ಅವರಿಗೆ ಇದಾದಾಗ ಆ್ಯಕ್ಚುಲಿ ಅವರಿಗೆ ಟ್ರೀಟ್ಮೆಂಟ್ಸ್ ಕೊಡ್ಸೋಕ್ಕೂ ಕೂಡ ನನ್ನ ಹತ್ರ ದುಡ್ಡಿರಲಿಲ್ಲ. ಒಂದು ವೇಳೆ ದುಡ್ಡಿದ್ದಿದ್ರೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡಿಸ್ತಿದ್ನೇನೋ ಅವರಿಗೆ. ಹಂಗಾಗಿ ನನಗೆ ದುಡ್ಡಿನ ಅವಶ್ಯಕತೆ ಮತ್ತು ಟ್ರೋಫಿ ಅವಶ್ಯಕತೆ ತುಂಬ ಇದೆ ಅಂತ ಆ್ಯಕ್ಚುಲಿ ಕಣ್ಣೀರು ಹಾಕ್ಬಿಡ್ತಾರೆ. ಆ್ಯಕ್ಚುಲಿ ಬಡವರ ಮಕ್ಕಳಿಗೆ ಅದರ ಅವಶ್ಯಕತೆ ಇದೆ ಅಂತ ನಮಗೆ ಕೂಡ ಅನಿಸುತ್ತೆ. ಅಂದರೆ ಇಲ್ಲಿ ನೋಡಿದ್ರೆ ಒಂದು ಕಡೆ ಭವ್ಯಗೌಡ ಪರವಾಗಿಲ್ಲ ಒಂದು ಲೆವೆಲ್ಗೆ ಅಂತ ಅನಿಸುತ್ತೆ. ಆದರೆ ಇವಳಿಗಿಂತಲೂ ಕೂಡ ಬಡವ ಆಗಿರ್ತಕ್ಕಂಥದ್ದು ನಮ್ಮ ಹನುಮಂತು ಅವರು. ಹನುಮಂತು ಅವರ ಭಾವನೆಗಳನ್ನು ಕೂಡ ನಾವು ತುಂಬ ಚೆನ್ನಾಗಿ ನೋಡಿದ್ವಿ. ಹನುಮಂತು ಅವರು ಹೇಳ್ತಾರೆ, ತಾಯಿ ಗರುಡವ್ವ ಅಂದರೆ ಗರುಡನ ಆ ಏನು ರೆಕ್ಕೆ ಇದೆ ಟ್ರೋಫಿಗೆ, ಅದನ್ನ ದೇವರಿಗೆ ಹೋಲಿಸ್ತಾರೆ. ನೀನು ನನಗೆ ಹೊಲಿಯವ್ವ, ನೀನು ಹೊಲಿದ್ರೆ ಆ್ಯಕ್ಚುಲಿ ನನಗೆ ಇರ್ತಕ್ಕಂಥ ಬಡತನ ಎಲ್ಲವನ್ನೂ ಕೂಡ ನಾನು ದೂರ ಮಾಡ್ಕೊಳ್ತೇನೆ. ಏನು ಇವಾಗ ತಂದೆ ತಾಯಿಗಳನ್ನು ನೋಡ್ಕೋಬೇಕು, ವಯಸ್ಸಾದಂಥ ಕಾಲ, ಹನುಮಂತುಗೆ ಆ ಒಂದು ಜವಾಬ್ದಾರಿ ಇದೆ. ತನ್ನ ಸಿಸ್ಟರ್ಸ್ಗಳಿಗೆ ಒಂದು ಒಳ್ಳೆ ಜೀವನವನ್ನು ಕೂಡ ಕಟ್ಕೊಡ್ಬೇಕು, ಅವರನ್ನು ಕೂಡ ಲೈಫ್ ಲಾಂಗ್ ನೋಡ್ಕೋಬೇಕು. ಹಾಗೆ ಅವನದೇ ಆದ ಸಾಕಷ್ಟು ಈಗ ಸದ್ಯಕ್ಕೆ ಒಂದಷ್ಟು EMIಗಳಿದೆ, ಸಾಲಗಳಿದೆ, ಅದೆಲ್ಲವನ್ನೂ ಕೂಡ ತೀರಿಸ್ಕೊಳ್ಳೋಕೆ ಆ್ಯಕ್ಚುಲಿ ಈ ಒಂದು ಟ್ರೋಫಿಯನ್ನು ಜೊತೆಗೆ ಇದರ ಜೊತೆ ಬರ್ತಕ್ಕಂಥ 50 ಲಕ್ಷವನ್ನು ಕೂಡ ಗೆಲ್ಲುವಂಥ ಅವಶ್ಯಕತೆ ಇದೆ. ಎಸ್, ಇವು ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಆಗಿದ್ದು. ಎಸ್, ಹನುಮಂತು ಅವರ ಈ ಭಾವನೆ ಆಗಿರ್ಬೋದು, ಭವ್ಯಗೌಡ ಅವರ ಆ ಎಮೋಷನಲ್ ಆಗಿರ್ಬೋದು, ಇವೆಲ್ಲವೂ ಕೂಡ ಮನಸ್ಸಿಗೆ ತಡ್ತೋ. ಎಸ್, ಈ ಒಂದು ಟ್ರೋಫಿ ಮತ್ತು 50 ಲಕ್ಷ ಯಾರಿಗೆ ಸೇರಬೇಕು, ಯಾರು ಮನೆಗೆ ತೆಗೆದುಕೊಂಡು ಹೋಗಬೇಕು, ನಿಮ್ಗೇನು ಅನಿಸ್ತಾ ಇದೆ? ಜನಗಳ ಅಭಿಪ್ರಾಯ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಓಟ್ ಹಾಕಿ ಗೆಲ್ಲಿಸ್ತಕ್ಕಂಥವ್ರು ಅವರೇ ಅಲ್ವಾ? ಎಸ್, ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಮಾಡಿ. ನಮಸ್ಕಾರ.